ಪ್ರತಿಯೊಬ್ಬ ಆತ್ಮೀಯ ಪಿಂಚಣಿದಾರರೇ, ನಿವೃತ್ತ ನೌಕರರೇ, ನೌಕರರೇ, ನಿಮಗೆಲ್ಲರಿಗೂ ಈ ದಿನ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರ ಬಹುದಿನಗಳ ಬೇಡಿಕೆ additional pension ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಯಾರಿಗೆಲ್ಲ additional pension ಸಿಗತ್ತೆ, ಅದಕ್ಕೆ ಏನು ಮಾನದಂಡಗಳಿದೆ, ಯಾವಾಗ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ತಂದಿದ್ದೀನಿ. ಈ ಮಾಹಿತಿಯನ್ನು ತಪ್ಪದೇ ಪ್ರತಿಯೊಬ್ಬರು ಕೊನೆವರೆಗೂ ನೋಡಿ ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯ್ನ್ ಆಗಿ. ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, EPFO ನೌಕರರು, ಪಿಂಚಣಿದಾರರು ಇರ್ಬೋದು, ಎಲ್ಲ ಪಿಂಚಣಿದಾರರಿಗೆ ಪಿಂಚಣಿ ವಿಚಾರದಲ್ಲಿ ಒಂದು ಬಹುಮುಖ್ಯವಾದ ಅಪ್ಡೇಟ್ ಬಂದಿದೆ. additional pension, ಹೆಚ್ಚುವರಿ ಪಿಂಚಣಿ, ಈಗ ಪಡೀತಿರುವಂಥ ಪಿಂಚಣಿಗಿಂತ ಹೆಚ್ಚುವರಿ ಪಿಂಚಣಿ ಪಡೆಯುವ ಬಗ್ಗೆ ಒಂದು ಶುಭ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಈ ಶುಭ ಸುದ್ದಿಯ ಬಗ್ಗೆ ಕನ್ನಡದ ಪ್ರತಿಷ್ಠಿತ ಚಾನಲ್ ಜೀ ಕನ್ನಡ ನ್ಯೂಸ್ನಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಆ ವರದಿಯ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಪಿಂಚಣಿದಾರರಿಗೆ ಸಂತಸದ ಸುದ್ದಿ, ಪಿಂಚಣಿಯಲ್ಲಿ ಶೇಕಡ 15ರಷ್ಟು ಹೆಚ್ಚಳ, ಪ್ರತಿ ವರ್ಷ ಪಿಂಚಣಿ ಹೆಚ್ಚಿಸುವತ್ತ ಗಮನ ಕೊಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಯಾವ ರೀತಿಯಲ್ಲಿ ಪ್ರತಿ ವರ್ಷ ಪಿಂಚಣಿ ಹೆಚ್ಚಳ ಆಗತ್ತೆ, additional pension ಯಾರಿಗೆ ಸಿಗತ್ತೆ ಅನ್ನೋದ್ರ ಬಗ್ಗೆ ವಿವರವಾಗಿ ನೋಡೋದಾದರೆ, ಸಂಸತ್ನ ಜಂಟಿ ಸದನ ಸಮಿತಿ JPCಯಲ್ಲಿ 2023ರಲ್ಲಿ ಕೇಂದ್ರ ಸರ್ಕಾರ ಪಿಂಚಣಿದಾರರ ಪಿಂಚಣಿಯನ್ನು ಅವರ ವಯಸ್ಸಿಗೆ ಅನುಗುಣವಾಗಿ ಹೆಚ್ಚಿಸಬೇಕು ಅಂತ ಹೇಳಿ ರೆಕಮೆಂಡೇಶನನ್ನು ಮಾಡಿತ್ತು. ಅಂದರೆ 70 ವರ್ಷದವರಿಗೆ ಎಷ್ಟು, 80 ವರ್ಷದವರಿಗೆ ಎಷ್ಟು, 90 ವರ್ಷದವರಿಗೆ ಎಷ್ಟು ಅನ್ನೋದ್ರ ಬಗ್ಗೆ ಒಂದು ರೆಕಮೆಂಡೇಶನನ್ನು ಮಾಡಿತ್ತು. ಆ ರೆಕಮೆಂಡೇಶನ್ನ ಇಂಪ್ಲಿಮೆಂಟ್ ಬಗ್ಗೆ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ಬಹಳ ದಿನಗಳಿಂದ ಕಾಯ್ತಾ ಇದ್ರು. ಈ ರೆಕಮೆಂಡೇಶನಲ್ಲಿ ಏನಿದೆ ಅಂದರೆ, ವೃದ್ಧಾಪ್ಯದಲ್ಲಿ ಪಿಂಚಣಿದಾರರನ್ನು ಆರ್ಥಿಕವಾಗಿ ಸಬಲ ಮಾಡುವುದು, ಪಿಂಚಣಿ ಹೆಚ್ಚಿಸುವ ಉದ್ದೇಶಕ್ಕಾಗಿ JPC ಜಂಟಿ ಸದನ ಸಮಿತಿ ಈ ಶಿಫಾರಸಿನಲ್ಲಿ ಹೇಳಿತ್ತು. ಜೀವನದ ಈ ಹಂತದಲ್ಲಿ, ಏನು ನಿವೃತ್ತಿಯ ಹಂತದಲ್ಲಿ, ಮುಪ್ಪಿನ ಹಂತದಲ್ಲಿ ಹಣಕಾಸಿನ ಅಗತ್ಯ ಇದ್ದಾಗ ಕಷ್ಟ ಎನಿಸಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಈ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ ಹಾಗೂ ಹೆಚ್ಚುವರಿ ಪಿಂಚಣಿ ಕೊಡುವಂಥ ವ್ಯವಸ್ಥೆ. ಈ ಶಿಫಾರಸ್ಸಿನ ಪ್ರಕಾರ 65 ವರ್ಷದ ವಯಸ್ಸಿನ ಪಿಂಚಣಿದಾರರಿಗೆ 5%, 70 ವಯಸ್ಸಿನ ಪಿಂಚಣಿದಾರರಿಗೆ 10%, 75 ವರ್ಷದವರಿಗೆ 15%, 80 ವರ್ಷ ವಯಸ್ಸಿನವರಿಗೆ 20% ಪಿಂಚಣಿಯನ್ನು ಹೆಚ್ಚಿಸುವ ಬಗ್ಗೆ JPC ಶಿಫಾರಸನ್ನು ಮಾಡಿತ್ತು. ಈ ಶಿಫಾರಸು ಇದುವರೆಗೆ ಇಂಪ್ಲಿಮೆಂಟ್ ಆಗಿಲ್ಲ. ಈ ಇಂಪ್ಲಿಮೆಂಟ್ ಆಗಲಿ ಅಂತ ಹೇಳಿ ನೌಕರರು, ಪಿಂಚಣಿದಾರರು ಕಾಯ್ತಾ ಇದ್ರು. ಅದರ ಜೊತೆಯಲ್ಲಿ ಪ್ರಸ್ತುತ ನಿಯಮದ ಪ್ರಕಾರ, ಈಗ ಹಾಲಿ ಏನು ಪ್ರಸ್ತುತ ನಿಯಮ ಇದೆ, ಇದರ ಪ್ರಕಾರ 80 ವಯಸ್ಸಿನ ನಂತರ ಪಿಂಚಣಿದಾರರಿಗೆ 20%ರಷ್ಟು ಪಿಂಚಣಿ ಹೆಚ್ಚಳ ಆಗತ್ತೆ. ಆದರೆ ಪಿಂಚಣಿ ಹೆಚ್ಚಿಸುವ ಬಗ್ಗೆ ಸರಿಯಾದ ಮಾರ್ಗಗಳಿಲ್ಲ, ಮಾರ್ಗಸೂಚಿಗಳಿಲ್ಲ. 65ರಿಂದ 75 ವರ್ಷ ವಯಸ್ಸಿನ ಪಿಂಚಣಿದಾರರಿಗೆ ಹಣಕಾಸಿನ ಅಗತ್ಯಗಳು ಹೆಚ್ಚಾಗಿರುತ್ತೆ. ವಯೋಸಹಜ ಕಾಯಿಲೆಗಳಿರ್ತವೆ, ಅವರಿಗೆ ಹಣಕಾಸಿನ ವ್ಯವಸ್ಥೆಗಳಿಗೆ ಬೇಕಾಗತ್ತೆ. ಹಾಗಾಗಿ 80 ವರ್ಷದ ನಂತರ ಪಿಂಚಣಿ ಹೆಚ್ಚಿಸಿದರೆ ಏನೂ ಪ್ರಯೋಜನ ಇಲ್ಲ. 65 ವರ್ಷದ ಮೇಲ್ಪಟ್ಟವರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ನೌಕರರು ಕೇಳ್ಕೊಳ್ತಾ ಇದ್ರು. ಅನೇಕ ನಿವೃತ್ತ ನೌಕರರು 70 ಹಾಗೂ 80ರ ವಯಸ್ಸಿನ ನಡುವೆಯಲ್ಲೇ ಅನಾರೋಗ್ಯಕ್ಕೆ ಪೀಡಿತರಾಗಿ ಮರಣ ಹೊಂದೋದು ಸಹಜವಾಗಿದೆ ಅಂತ ಡಾಟಾಬೇಸಲ್ಲೇ ತೋರಿಸ್ತಾ ಇದೆ, ಅಂಕಿಅಂಶಗಳು ತೋರಿಸ್ತಾ. ಹೀಗಿರುವಾಗ 80 ವರ್ಷದ ನಂತರ ಪಿಂಚಣಿ ಹೆಚ್ಚಳ ಮಾಡೋದ್ರಿಂದ ಯಾವುದೇ ಅರ್ಥವಿಲ್ಲ. ಈ ಯೋಜನೆ ನಿಜವಾದ ಲಾಭ ಪಿಂಚಣಿದಾರರಿಗೆ ಸಿಗಬೇಕಾದ್ರೆ ಯಾರ್ಯಾರು ಪಿಂಚಣಿದಾರರಿದ್ದಾರೆ ಅವರಿಗೆ 65 ವರ್ಷದಿಂದ ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ತಜ್ಞರು ಕೂಡ ಅಭಿಪ್ರಾಯಪಟ್ಟಿದ್ದಾರೆ. ಇದೇ ಅಭಿಪ್ರಾಯವನ್ನು JPC ಜಂಟಿ ಸದನ ಸಮಿತಿ ಕೂಡ ಅಭಿಪ್ರಾಯಪಟ್ಟು ಹೆಚ್ಚುವರಿ ಪಿಂಚಣಿಯನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಶಿಫಾರಸನ್ನು ಮಾಡಿತ್ತು. ಈ ಶಿಫಾರಸನ್ನು ಜಾರಿಯ ನಿರೀಕ್ಷೆಯಲ್ಲಿ ಪ್ರತಿಯೊಬ್ಬ ಪಿಂಚಣಿದಾರರು ಇದ್ದಾರೆ. ಇದೇ ಅಲ್ಲದೆ ಪ್ರತಿ ವರ್ಷ ಪಿಂಚಣಿಯಲ್ಲಿ 1%ರಷ್ಟು ಹೆಚ್ಚಳ ಮಾಡುವಂಥ ಪ್ರಸ್ತಾಪವನ್ನು JPC ಸಲ್ಲಿಸಿದೆ. ಪಿಂಚಣಿಯನ್ನು ಪ್ರತಿ ವರ್ಷ 1%ರಷ್ಟು ಹೆಚ್ಚಳ ಮಾಡಿದರೆ 80 ವರ್ಷವರೆಗೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಕಾಯೋದು ತಪ್ಪತ್ತೆ. ಪ್ರತಿ ವರ್ಷ 1%ನ್ನು ಹೆಚ್ಚಳ ಮಾಡ್ತಾ ಮಾಡ್ತಾ ಹೋದರೆ ಹೇಗೆ ಸರ್ಕಾರಿ ನೌಕರರಿಗೆ ಇಯರ್ಲಿ ಇಂಕ್ರಿಮೆಂಟನ್ನು ಕೊಡ್ತಾ ಇದ್ದಾರೆ, ಅದೇ ರೀತಿ ಪಿಂಚಣಿದಾರರಿಗೂ ಕೂಡ ಈಗ ಏನು ಪಡಿತಾ ಇದ್ದಾರೆ ಪಿಂಚಣಿಯಲ್ಲಿ ಅದರಲ್ಲಿ 1%ನ್ನು ಹೆಚ್ಚಳ ಅಡಿಷ್ನಲ್ ಪೆನ್ಷನ್ನನ್ನು ಕೊಡ್ತಾ ಹೋದರೆ ಈ ಹೆಚ್ಚುವರಿ ಪಿಂಚಣಿಯ ಅಗತ್ಯತೆಯೇ ಇರಲ್ಲ. ಪಿಂಚಣಿದಾರರ ಕಲ್ಯಾಣಕ್ಕಾಗಿ, ಅವರಿಗೆ ಯೂಸ್ಫುಲ್ ಆಗಲಿ, ಅವರಿಗೆ ಬೆನಿಫಿಟ್ ಆಗಲಿ ಅನ್ನೋ ಉದ್ದೇಶಕ್ಕಾಗಿ JPC ಶಿಫಾರಸುಗಳನ್ನು ಬಹುಮುಖ್ಯವಾಗಿ ಸರ್ಕಾರ ಶಿಫಾರಸುಗಳನ್ನು ಯಾವುದೇ ವಿಳಂಬ ಮಾಡ್ದೇ ಅಂಗೀಕಾರ ಮಾಡಿ ಈ ಶಿಫಾರಸುಗಳನ್ನು ಜಾರಿ ಮಾಡುವಂಥ ಪ್ರಯತ್ನವನ್ನು ಕೇಂದ್ರ ಸರ್ಕಾರ ಮಾಡಬೇಕು. ಈ ಬಗ್ಗೆ ಎಲ್ಲ ಪಿಂಚಣಿದಾರರು, ನಿವೃತ್ತ ನೌಕರರು ಪ್ರಯತ್ನ ಪಡಬೇಕು ಅಂತ ಕೇಳ್ತೀವಿ. ಪಿಂಚಣಿದಾರರ ಕಲ್ಯಾಣ ಮಾಡೋದು ಅಂದರೆ ಅವರ ಒಳಿತಿಗಾಗಿ ದುಡಿಯೋದು ಸರ್ಕಾರದ ಕರ್ತವ್ಯ. ಪಿಂಚಣಿದಾರರು ಇಷ್ಟು ವರ್ಷಗಳ ಕಾಲ ದೇಶಕ್ಕಾಗಿ, ಸಾರ್ವಜನಿಕರಿಗಾಗಿ, ಸರ್ಕಾರಕ್ಕಾಗಿ ದುಡಿದು ನಿವೃತ್ತರಾಗಿರ್ತಾರೆ. ಹಾಗಾಗಿ JPC ಏನು ರೆಕಮೆಂಡೇಶನ್ ಮಾಡಿರುವಂಥ 65 ವರ್ಷದ ಮೇಲ್ಪಟ್ಟವರಿಗೆ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳು ಮಾಡಬೇಕು. ಅದ್ರ ಜೊತೆಯಲ್ಲಿ ಕರೋನಾ ಕಾಲದಲ್ಲಿ ಬಾಕಿ ಇದ್ದಂತಹ 18 ತಿಂಗಳ DAಯನ್ನು ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ, ನಿವೃತ್ತ ನೌಕರರಿಗೆ ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಜಂಟಿಯಾಗಿ ಒಂದು ತೀರ್ಮಾನವನ್ನು ಕೈಗೊಂಡು, ಒಂದೇ ಕಂತಲ್ಲಿ ಕೊಟ್ಟಕ್ಕಾಗಲಿಲ್ಲ ಅಂದರೆ ಒಂದು 3 ಕಂತಲ್ಲಾದರೂ ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ನಿವೃತ್ತ ನೌಕರರು, ಪಿಂಚಣಿದಾರರ ಕಲ್ಯಾಣ ಕಾರ್ಯಕ್ರಮಗಳನ್ನು ಇನ್ನೂ ಹೆಚ್ಚಿಸಬೇಕು. ಅವರಿಗೆ ಯೂಸ್ಫುಲ್ ಆದಂತಹ ಬೆನಿಫಿಟ್ ಸ್ಕೀಮ್ಗಳನ್ನು ಮಾಡಿ ನಿವೃತ್ತ ನೌಕರರು ಹಾಗೂ ಪಿಂಚಣಿದಾರರು ನಿವೃತ್ತಿಯ ವಯಸ್ಸನ್ನು ಯಾವುದೇ ಚಿಂತೆ ಇಲ್ಲದೇ ಕಳೆಯುವಂಥ ವ್ಯವಸ್ಥೆಗಳನ್ನು ಮಾಡಬೇಕು. ಅವರಿಗೆ ಹೆಚ್ಚುವರಿ ಪಿಂಚಣಿಯನ್ನು 65 ವರ್ಷದ ಮೇಲ್ಪಟ್ಟವರಿಂದಲೇ ಹೆಚ್ಚುವರಿ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು ಅಂತ ಕೇಳ್ಕೊಂತ, ಆದಷ್ಟು ಶೀಘ್ರದಲ್ಲೇ JPC ಶಿಫಾರಸು ಮಾಡಿರುವಂಥ ಹೆಚ್ಚುವರಿ ಪಿಂಚಣಿ ಪ್ರತಿ ವರ್ಷ 1% ಪೆನ್ಷನನ್ನು ಹೆಚ್ಚಳ ಮಾಡೋದು, ಅದ್ರ ಜೊತೆಯಲ್ಲಿ 65 ವರ್ಷ 80 ವರ್ಷಕ್ಕಿರೋಂಥ ಹೆಚ್ಚುವರಿ ಪಿಂಚಣಿಯನ್ನು 65 ವರ್ಷದ ಮೇಲ್ಪಟ್ಟವರಿಗೆ ಜಾರಿ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.